ವಕ್ಫ್ ತಿದ್ದುಪಡಿ ಮಸೂದೆಯನ್ನು ವಿರೋಧಿಸಿ Social Democratic Party of India ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಎಸ್ಡಿಪಿಐ ಜಿಲ್ಲಾ ಕೇಂದ್ರದಲ್ಲಿ ಜಮಾಯಿಸಿದ್ದ ಪ್ರತಿಭಟನಾಕಾರರು ಮೆರವಣಿಗೆ ಮೂಲಕ ಡಿವಿಷನ್ ರಸ್ತೆ ಮಾರ್ಗವಾಗಿ ಸಾಗಿ ಭುವನೇಶ್ವರಿ ವೃತ್ತದವರೆಗೆ ಕೆಲಕಾಲ ವಾಹನ ತಡೆದು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಪ್ರತಿಭಟನೆಯನ್ನುದ್ದೇಶಿಸಿ ಎಸ್ಡಿಪಿಐ ಉಪಾಧ್ಯಕ್ಷ ಸಿಕೆ ನಯಾಜುಲ್ಲಾ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಖಲೀಲುಲ್ಲಾ, ಪ್ರಧಾನ ಕಾರ್ಯದರ್ಶಿ ಎಂ ಮಹೇಶ್, ಕಾರ್ಯದರ್ಶಿ ಜಬೀನೂರ್, ಖಜಾಂಚಿ ಸೈಯದ್ ಇರ್ಫಾನ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
जिंदाबाद जिंदाबाद, एसडीपीआई जिंदाबाद। जब तक सूरज चांद रहेगा, वक्फ बोर्ड हमारा रहेगा। जब तक सूरज चांद रहेगा, वक्फ बोर्ड हमारा रहेगा। ಎಲ್ಲಿಯ ತನಕ ಹೋರಾಟ, ಗೆಲ್ಲೋ ತನಕ ಹೋರಾಟ, ಯಾತಕ್ಕಾಗಿ ಹೋರಾಟ?
ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ಬಂದ ದಿನದಿಂದ ಕೇವಲ ಮುಸಲ್ಮಾನರಿಗೆ ನೋವೇ ಕೊಟ್ಟಿದೆ. ಮೊದಲನೇದಿಂದ ಹಲಾಲ್, ಹರಾಮ್, ನಮ್ಮ ಊಟ, ಉಪಚಾರ, ಬಟ್ಟೆ, ನಾವು ತೊಡುವ ಹಿಜಾಬ್, ನಮ್ಮ ಸ್ಕೂಲು, ಮದ್ರಸಾ, ಹೀಗೆ ನಮ್ಮನ್ನು ನೋವು ಕೊಡಲು ಬಹಳ ಪ್ರಯತ್ನ ಪಟ್ಟು ಸೋತು ಮುಂದೆ ಈಗ ನಮಗೆ ಆರ್ಥಿಕ ಸಂಕಷ್ಟವನ್ನು ನೀಡಬೇಕು ಅಂದ್ಬಿಟ್ಟು ನಮ್ಮ ವಕ್ಫ್ ಆಸ್ತಿ ಯನ್ನು ಕಬಳಿಸುವ ಹುನ್ನಾರವನ್ನು ಆ, ಈ ಸರ್ಕಾರ ಆ, ಒಂದು ದುರಾಲೋಚನೆ ಇಟ್ಟುಕೊಂಡು ವಕ್ಫ್ ಆಸ್ತಿಗೆ ಕೈ ಹಾಕಿದೆ. ವಕ್ಫ್ ಆಸ್ತಿ ಯಾವುದೇ ಸರ್ಕಾರದಿಂದ ನೀಡಿರುವ ಉಡುಗೊರೆ ಅಲ್ಲ. ವಕ್ಫ್ ಆಸ್ತಿ ಯಾರು ಬೇರೆಯವರು ನೀಡಿರುವ ಉಡುಗೊರೆ ಅಲ್ಲ. ಇದು ನಮ್ಮ ಪೂರ್ವಜರು, ನಮ್ಮ ತಂದೆ, ತಾತ, ಮುತ್ತಾತ, ಹೀಗೆ ನಮಗೆ ಮುಂದೆ ಬರುವ ನಮ್ಮ ಕಮ್ಯುನಿಟಿಯ ಡೆವಲಪ್ಮೆಂಟ್ಗೋಸ್ಕರ ಹಾಗೂ ಕಷ್ಟ ಸುಖಕ್ಕೋಸ್ಕರ ಬಡವರು, ನಿರ್ಗತಿಕರು ಇವರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಅವರು ಕಷ್ಟಪಟ್ಟು ಗಳಿಸಿರುವ ಆಸ್ತಿಯನ್ನು ವಕ್ಫ್ ಅಲ್ಲಿ ಧ- ಧರ್ಮವಾಗಿ, ದಾನವಾಗಿ ನೀಡಿರುವಂತಹ ಆಸ್ತಿಗಳು. ಇದು ಯಾವುದೇ ಸರ್ಕಾರ ನೀಡುವ ಆಸ್ತಿ ಅಲ್ಲ. ಇದು ಕೇವಲ ಮುಸಲ್ಮಾನರಿಗೆ ನೀಡಿರುವಂತಹ ಆಸ್ತಿ. ಹೇಗೆ ದೇವಸ್ಥಾನಗಳಿಗೆ, ಮಠ ಮಂದಿರಗಳಿಗೆ ದಾನ ಧರ್ಮವಾಗಿ ನೀಡುವ ಜಮೀನುಗಳು ಸಾವಿರಾರು ಎಕರೆ ಜಮೀನುಗಳಿದೆ. ಅದನ್ನು ಬಿಟ್ಟು ಕೇವಲ ಈ ಹಳದಿ ಕಣ್ಣಿಂದ ಕೇವಲ ಮುಸಲ್ಮಾನರ ವಕ್ಫ್ ಆಸ್ತಿ ಯ ಮೇಲೆ ನಿಗಾ ಇಟ್ಟಿರುವ ಕೇಂದ್ರ ಸರ್ಕಾರ, ಈ ಕೇಂದ್ರ ಸರ್ಕಾರದ ನಿಲುವು ಇದು ಆ, ತುಂಬಾ ವಿಷಾದನೀಯ ಮತ್ತು ಇದು ಕೇವಲ ಮುಸಲ್ಮಾನರಿಗೆ ನೋವು ನೀಡಬೇಕು ಅನ್ನುವಂಥದ್ದು ಮತ್ತು ಆರ್ಥಿಕವಾಗಿ ಕುಗ್ಗಿಸಬೇಕು ಅನ್ನೋದು ಕೇವಲ ಒಂದೇ ಅಜೆಂಡಾವನ್ನು ಇಟ್ಕೊಂಡು ಇವತ್ತು ಈ ಬಿಲ್ ಅನ್ನ ತಂದಿದ್ದಾರೆ. ಈ ಬಿಲ್ನ ಮೊದಲೇ ತಂದು ವಿರೋಧ ಪಕ್ಷಗಳು ವಿರೋಧ ಪಡಿಸಿದ್ರು ಅಂದ್ಬಿಟ್ಟು, ಮತ್ತೆ ಭಾರತೀಯ ಎಲ್ಲಾ ಮುಸಲ್ಮಾನರುಗಳು ಇದರ ವಿರೋಧ ಇದ್ದಾರೆ ಅಂದ್ಬಿಟ್ಟು ಒಂದು ಆ, ಒಂದು ಜಿ ಪಿ ಸಿನ ಮಾಡ್ತಾರೆ. ಮಾಡ್ಬಿಟ್ಟು ಅದರಲ್ಲಿ ಅದನ್ನ ಆಪೋಸಿಷನ್ ಅವರಿಗೆ ಮತ್ತೆ ಎಲ್ರಿಗೂ ಕೂಡ ಅದರಲ್ಲಿ ಮೆಂಬರ್ಶಿಪ್ ಕೊಟ್ಟು ಆ, ಇದ್ರ ಬಗ್ಗೆ ಒಂದು ತನಿಖೆ ಮಾಡ್ತಾರೆ. ಮಾಡಿದಾಗ ಅವರು ನಲವತ್ನಾಲ್ಕು ವಿಧೇಯಕಗಳನ್ನು ತಿದ್ದುಪಡಲು ಆಪೋಸಿಷನ್ ಅವರು ಅಂಗೀಕಾರ ಮಾಡ್ತಾರೆ. ಅದನ್ನ ತಗೊಂಡೋಗಿ ಕೊಟ್ಟಾಗ ಈ ಜಿ ಪಿ ಎಸ್ ಅವರು, ಈ ಯಾವುದು ಕಮಿಟಿ ಇದೆ, ಈ ಕಮಿಟಿ ಅವರು ಅದನ್ನ ಒಪ್ಪಲ್ಲ, ಸಾರಾಸಗಟಾಗಿ ತಿರಸ್ಕರಿಸಿ ಕೇವಲ ಕೇಂದ್ರ ಸರ್ಕಾರ ನೀಡಿರುವ ಹದಿನಾಲ್ಕು ತಿದ್ದುಪಡಿಗಳನ್ನ, ಯಾವುದು ಅಂದ್ರೆ ಅದು ಕೇವಲ ಈ ವಕ್ಫ್ ಆಸ್ತಿ ಕಬಳಿಕೆಯ ಯಾವ್ಯಾವುದು ಪಾಯಿಂಟ್ಗಳಿತ್ತು ಅದನ್ನು ಮಾತ್ರ ಅಂಗೀಕರಿಸಿ ಇವತ್ತು ಲೋಕಸಭೆಯ ಮುಂದೆ ಇದನ್ನ ಅಂಗೀಕರಿಸಲು ಮುಂದಾಗಿದೆ. ಈ ಅಂಗೀಕಾರವನ್ನು ನಾವು ಯಾವುದೇ ಕಾರಣಕ್ಕೂ, ನಾವು ಮುಸಲ್ಮಾನರು ಮತ್ತೆ ನಮ್ಮ Social Democratic Party of India ಯಾವುದೇ ಕಾರಣಕ್ಕೂ ಒಪ್ಪಲು ಸಿದ್ಧವಿಲ್ಲ. ಇದು ನಾವು ಹೀಗೆ.
मुर्दाबाद, मुर्दाबाद! नरेंद्र मोदी मुर्दाबाद, मुर्दाबाद, मुर्दाबाद! केंद्र सरकार मुर्दाबाद, मुर्दाबाद, मुर्दाबाद! बीजेपी सरकार मुर्दाबाद।